ನಿರ್ಮಾಣ ಸಂಸ್ಥೆ ಮಾಡಿದ್ರಿ, ಇದೇ ರೀತಿ ಏನಾದರೂ ಇದಕ್ಕಿಂತ ಮುಂಚೆ ಆಕ್ಟಿಂಗ್ ಮಾಡ್ಬೇಕನ್ನಂತಹ ಆಸೆ, ಕಲೆ ಮೇಲೆ ಆಸೆ ಯಾವಾಗ ಬಂತು ನಿಮಗೆ?
ಅದು ಖಂಡಿತ ಮುಂದೂ ಬರಲ್ಲ, ಹಿಂದೂ ಇಲ್ಲ, ಅದಿಲ್ಲ, ಖಂಡಿತ ಇಲ್ಲ. ನನಗಿದ್ರೂ ಈ ಥರ ಏನಾದ್ರು ಕೆಲಸ ಕೊಡಬೇಕು, ಕೆಲಸ ಮಾಡಬೇಕಷ್ಟೇ, ಇರೋದು ಬೇರೆ ಏನು.
Radhika ಪಂಡಿತ್ ಅವರು ಮದುವೆ ಆದ್ಮೇಲೆ ಯಾವ ಸಿನಿಮಾನೂ ಮಾಡಲಿಲ್ಲ. ಸೊ ನಿಮ್ಮ ಪ್ರೊಡಕ್ಷನ್ ಬ್ಯಾನರ್ ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡಬಹುದಾ? ಏನಾದರೂ ನಿರ್ಮಾಣ ಮಾಡ್ತೀರಾ ನಿಮ್ಮ ಸೊಸೆಗೆ?
ಅವ್ರ ಯಜಮಾನ್ರೆ ನನಗಿನ್ನ ದೊಡ್ಡ ಬ್ಯಾನರ್ ಮಾಡಿದ್ದಾರೆ, ಅದರಲ್ಲೇ ಅವ್ರ ಹೆಂಡ್ತಿಗೆ ಬೇಕಾದಷ್ಟು ಕೆಲಸ ಕೊಡ್ತಾರೆ. ನನ್ನವರೆಗೂ ಬರೋ ಚಾನ್ಸ್ ಅವ್ರಿಗೆ ಬರೋದೇ ಇಲ್ಲ. ಏನಂತೀರ? ಇಡೀ ದೇಶ ವಿದೇಶಕ್ಕೆ ಸಂಪಾದನೆ ಮಾಡೋಷ್ಟು ದುಡಿತಾವನೆ ಗಂಡ, ನಮ್ಮ ಹತ್ರಕ್ಕೆ ಯಾಕೆ ಬರ್ತಾರೆ?
ಅತ್ತೆ ಸೊಸೆಗೆ ಪ್ರೊಡ್ಯೂಸ್ ಮಾಡ್ಬೋದಲ್ಲ ಅಂತ.
ಮಾಡ್ಬೋದು, ಆದರೆ ನಾನು ಅವರು ಯಶ್ಗಿಂತ ದೊಡ್ಡದಾಗಿ ಬೆಳೆಯೋಕ್ಕಾಗುತ್ತಾ? ಅವ್ನು ಬೆಳೆದಿರೋಷ್ಟೇನು ಬೆಳೆಯೋಕ್ಕೆ ಏನಂತೀರ?
ನಿಮ್ಮ ಮಾತು ಹೂ ಅನ್ಬೇಕಷ್ಟೇ.
Hello, director Sriraj.
ಯಾರಿಗೆ? Radhika ಮೇಡಮ್ನ ನನಗೆ ಡೇಟ್ ಕೊಟ್ರೆ ನಾಳೆ ಬೆಳಿಗ್ಗೆ ಮಾಡ್ತೀನಿ, ಕೊಡಿಸಿ ಮತ್ತೆ ಡೇಟ್. ನನ್ನ ಸೊಸೆ, ನನ್ನ ಸೊಸೆ.
ಪುಷ್ಪ ಮೇಡಮ್ ಈ ಕಡೆ.
ಹ್ಞೂ.